ನಮಸ್ತೆ ಆತ್ಮೀಯರೇ, ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. Baduku ಚಾನೆಲ್ನ ಹೀಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೊಸ ವಿಡಿಯೋದ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನಮ್ಮ ಹೊಸ ವಿಡಿಯೋದ ನೋಟಿಫಿಕೇಷನ್ಗಳನ್ನು ಸುಲಭವಾಗಿ ಪಡೆಯೋದಕ್ಕೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನಮ್ಮ ಹೊಸ ವಿಡಿಯೋಗಳನ್ನು ಸುಲಭವಾಗಿ ಪಡೆಯಿರಿ. ತುಂಬ ದಿನದ ನಂತರ ಒಂದು ಹೊಸ ವಿಡಿಯೋದ ಮೂಲಕ ನಿಮ್ಮ ಮುಂದೆ ಬಂದಿದ್ದೀನಿ. ಪೌರಾಣಿಕ ಕಥೆಗಳು ಜೀವನದಲ್ಲಿ ಆಸಕ್ತಿಕರವಾದಂಥ ಘಟನೆಗಳನ್ನು ಹೊತ್ತು ತಂದಿರುತ್ತೆ. ಪೌರಾಣಿಕ ಕಥೆಗಳನ್ನು ಓದೋದಕ್ಕೆ ತುಂಬ ಇಷ್ಟವಾಗುತ್ತೆ ಮತ್ತು ಅದರಿಂದ ಜೀವನದ ಒಂದು ಸಂದೇಶವನ್ನು ನಾವು ಅರಿತುಕೊಳ್ತೀವಿ. ಹಾಗೆಯೇ ಇವತ್ತಿನ ಈ ವಿಡಿಯೋದಲ್ಲಿ ಕೃಷ್ಣನ ತಲೆಯ ಮೇಲಿರುವಂಥ ನವಿಲುಗರಿಯ ಹಿಂದಿನ ಕಥೆಯನ್ನ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಕೃಷ್ಣನ ಪ್ರತಿ ಭಾವಚಿತ್ರದಲ್ಲೂ ಆತನ ತಲೆಯ ಮೇಲೆ ಇರುವಂತಹ ನವಿಲುಗರಿಗೆ ತನ್ನದೇ ಆದ ಇತಿಹಾಸ ಇದೆ. ಒಂದಾನೊಂದು ಕಾಲದಲ್ಲಿ ರಾಮಾಯಣದಲ್ಲಿ ರಾಮ ಮತ್ತು ಸೀತೆ ವನವಾಸಕ್ಕೆ ತೆರಳಿದಾಗ ಸೀತೆಗೆ ಬಾಯಾರಿಕೆಯಾಗುತ್ತೆ. ಆಗಾಗ ಬಾಯಾರಿಕೆಯನ್ನು ತಡೆದುಕೊಳ್ಳಲು ಸಾಧ್ಯವಾಗದೇ ಇದ್ದಾಗ ಸೀತೆ ರಾಮನಲ್ಲಿ ನೀರನ್ನು ಬೇಡ್ತಾಳೆ. ಆಗ ರಾಮ ಕಾಡಿನಲ್ಲಿ ಸುತ್ತಮುತ್ತಲೂ ಎಲ್ಲಿಯೂ ನೀರಿನ ಉಲ್ಲೇಖ ಇರೋದನ್ನು ಗಮನಿಸೋದಿಲ್ಲ. ಹಾಗಾಗಿ ವನದೇವನನ್ನ ಕುರಿತು ರಾಮ ಪ್ರಾರ್ಥಿಸ್ತಾನೆ. ನನಗೆ ಎಲ್ಲಿ ನೀರಿನ ಕೊಳವಿದೆಯೋ ಆ ದಾರಿಯನ್ನು ತೋರಿಸುವಂತ ವನದೇವನಲ್ಲಿ ಪ್ರಾರ್ಥಿಸ್ತಾನೆ. ಆಗ ಅಲ್ಲಿಗೆ ಬಂದಂಥ ಒಂದು ನವಿಲು, ಮುಂದೆ ಜಲಾಶಯವಿದೆ, ನಾನು ನಿಮಗೆ ಆ ಜಲಾಶಯವನ್ನು ತೋರಿಸ್ತೀನಿ ಅಂತ ರಾಮ ಮತ್ತು ಸೀತೆಗೆ ಆಶ್ವಾಸನೆಯನ್ನು ನೀಡುತ್ತೆ. ತಮ್ಮ ಹಿಂದೆ ನೀವು ಬಂದರೆ ನಿಮಗೆ ನೀರಿನ ಕೊಳವನ್ನು ನಾನು ತೋರಿಸ್ತೀನಿ, ಮತ್ತೆ ನನ್ನಿಂದ ಏನಾದರೂ ತಪ್ಪುಗಳಾದರೆ ನನ್ನನ್ನು ಕ್ಷಮಿಸಿ ಅಂತ ನವಿಲು ರಾಮನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತೆ. ರಾಮ, ನೀನೇಕೆ ಈ ಥರ ಹೇಳ್ತಾ ಇದೀಯಾ ಅಂತ ನವಿಲನ್ನ ಪ್ರಶ್ನೆ. ಆಗ ನವಿಲು ರಾಮನಿಗೆ ಹೇಳುತ್ತೆ, ನಾನು ಹಾರಿಕೊಂಡು ಹೋಗ್ತೀನಿ, ನಾನು ಹಾರುವ ರಭಸದಲ್ಲಿ ನನ್ನ ನವಿಲುಗರು ಗರಿಗಳು ನಿಮ್ಮ ಪಾದಕ್ಕೆ ಬಂದು ಬಿದ್ದರೆ ನಿಮಗೆ ಅದರಿಂದ ಏನಾದರೂ ತೊಂದರೆಗಳಾದರೆ ನನ್ನನ್ನು ಕ್ಷಮಿಸಿ ಅಂತ ನವಿಲು ರಾಮನಲ್ಲಿ ಬೇಡಿಕೊಳ್ಳುತ್ತೆ. ಆಗಾಗ ರಾಮ ಹೇಳ್ತಾನೆ, ನೀನು ನಮಗೆ ಸಹಾಯವನ್ನಷ್ಟೇ ಮಾಡ್ತೀಯ ಹೊರತು ನಿನ್ನಿಂದ ಯಾವುದೇ ರೀತಿಯಾದ ತೊಂದರೆಗಳು ನಮಗಾಗೋದಿಲ್ಲ ಅನ್ನುವಂಥ ಆಶ್ವಾಸನೆಯನ್ನು ನವಿಲಿಗೆ ನೀಡ್ತಾನೆ. ಹಾಗೆ ಮುಂದೆ ನವಿಲು ಹೋಗ್ತಾ ಹೋಗ್ತಾ ಅದರ ಗರಿಗಳೆಲ್ಲವೂ ಕೂಡ ರಾಮನ ಪಾದದ ಗುಂಟ ಬೀಳ್ತಾ ಹೋಗುತ್ತೆ. ಅದರ ಸಹಾಯದಿಂದ ನವಿಲು ಎಲ್ಲಿದೆ ಅನ್ನೋದನ್ನು ತಿಳಿತಾ ನೀರಿನ ಕೊಳಕ್ಕೆ ರಾಮ ಮತ್ತು ಸೀತೆಯರು ಸಮೀಪವಾಗ್ತಾರೆ. ಯಾವಾಗ ನವಿಲು ಗರಿಗಳು ತಮ್ಮ ಗರಿಗಳನ್ನು ಬಿಚ್ಚುತ್ತಾ ಹೋಗುತ್ತೋ ಆಗ ಅವು ಸಾವಿನ ಅಂಚಿಗೆ ಬಂದು ತಲುಪುತ್ತೆ ಅಂತ ಹೇಳ್ತಾರೆ. ಆಗ ನವಿಲಿಗೂ ಕೂಡ ತನ್ನ ಗರಿಗಳು ಬಿಚ್ಚಿ ಬಿದ್ದರೆ ತನ್ನ ಸಾವು ಖಚಿತ ಅನ್ನೋದು ತಿಳಿದಿದ್ರೂ ಕೂಡ ರಾಮನ ದಾಹವನ್ನು ತಣಿಸುವುದಕ್ಕೋಸ್ಕರ ತನ್ನ ಜೀವವನ್ನು ಒತ್ತೆ ಇಟ್ಟು ರಾಮ ಮತ್ತು ಸೀತೆಯರಿಗೆ ನೀರಿನ ಕೊಳದ ಹಾದಿಯನ್ನು ತೋರಿಸುವಲ್ಲಿ ನವಿಲು ಯಶಸ್ವಿಯಾಗುತ್ತೆ. ನಿರ್ದಿಷ್ಟ ಋತುವಿನಲ್ಲಿ ಮಾತ್ರ ನವಿಲುಗಳು ತನ್ನ ಗರಿಗಳನ್ನು ಬಿಡುತ್ತೆ. ಅನಿರ್ದಿಷ್ಟ ಸಮಯದಲ್ಲಿ ನವಿಲುಗಳು ತನ್ನ ಗರಿಯನ್ನು ಬಿಟ್ಟರೆ ಆಗ ಸಾವು ಖಚಿತ ಅಂತ ಆ ನವಿಲಿಗೆ ಗೊತ್ತಿತ್ತು. ಆದರೂ ಕೂಡ ಜಗತ್ತಿನ ದಾಹವನ್ನೇ ನೀಗುವಂತಹ ರಾಮ ಸೀತೆಯರ ದಾಹವನ್ನ ನೀಗುವ ಅವಕಾಶ ನನಗೆ ಸಿಕ್ಕಿರುವುದು ನನ್ನ ಭಾಗ್ಯ ಅಂತ ಅಂದುಕೊಂಡಂತ ನವಿಲು ರಾಮ ಮತ್ತು ಸೀತೆಯರ ದಾಹವನ್ನ ತಣಿಸುವಂತ ಕೊಳಕ್ಕೆ ಅವರನ್ನ ಕಳಿಸಿ ತಾನು ಅಲ್ಲೇ ಕೊನೆಯುಸಿರೆಳೆಯುತ್ತೆ ಅಂತ ಹೇಳಲಾಗುತ್ತೆ. ಆಗ ರಾಮ, ನಮ್ಮ ದಾಹವನ್ನ ತಣಿಸೋದಕ್ಕೋಸ್ಕರ ನೀನು ನಿನ್ನ ಗರಿಗಳನ್ನ ಅರ್ಪಿಸಿದ್ದೀಯಾ ಮತ್ತು ನಿನ್ನ ಜೀವವನ್ನು ಕೂಡ ಲೆಕ್ಕಿಸದೆ ನಮ್ಮ ದಾಹವನ್ನ ತೀರಿಸಿದ್ದೀಯಾ. ನಿನ್ನ ಋಣವನ್ನ ನಾನು ಯಾವತ್ತೂ ಮರೆಯೋದಿಲ್ಲ. ನಿನ್ನ ಈ ಸಹಾಯಕ್ಕೆ ನಾನು ಚಿರಋಣಿ ಆಗಿರ್ತೀನಿ ಅಂತ ರಾಮ ನವಿಲಿಗೆ ಆಶೀರ್ವದಿಸ್ತಾನೆ. ಮತ್ತು ತನ್ನ ಮುಂದಿನ ಅವತಾರವಾದಂಥ ಕೃಷ್ಣ ಅವತಾರದಲ್ಲಿ ನವಿಲುಗರಿಯನ್ನ ತನ್ನ ತಲೆಯ ಮೇಲೆ ಹೊತ್ತುಕೊಳ್ಳೋದ್ರ ಮೂಲಕ ತಾನು ನವಿಲು ಮಾಡಿದಂಥ ಸಹಾಯಕ್ಕೆ ಪ್ರತ್ಯುತ್ತರವಾಗಿ ಕೃಷ್ಣಾವತಾರದಲ್ಲಿ ನವಿಲನ್ನ ತನ್ನ ತಲೆಯ ಮೇಲೆ ಹೊತ್ತು ತಿರುಗಾಡ್ತಾನೆ ಅಂತ ಹೇಳಲಾಗುತ್ತದೆ. ಹೀಗೆ ಕೃಷ್ಣನ ತಲೆಯ ಮೇಲಿರುವಂಥ ನವಿಲಿಗೆ ಈ ತರದ ಒಂದು ಹಿನ್ನೆಲೆಯ ಕಥೆಯನ್ನ ನಾವು ಹೇಳಬಹುದು. ನವಿಲು ಯಾವುದೇ ರೀತಿಯಾದಂಥ ಚುನೆಯನ್ನು ಕೂಡ ಮಾಡದೆ ರಾಮನಿಗೆ ಮತ್ತು ಸೀತೆಗೆ ತನ್ನ ಪ್ರಾಣವನ್ನೇ ಅರ್ಪಿಸಿತು ಅಂತ ಹೇಳಲಾಗುತ್ತದೆ. ರಾಮಾಯಣದಲ್ಲಿ ಅಳಿಲು ಸೇವೆ ಎನ್ನುವಂತಹ ಮಾತನ್ನ ನಾವು ಕೇಳಿದ್ದೇವೆ ಮತ್ತು ಅಳಿಲಿನ ಚಿಕ್ಕ ಸೇವೆಯ ಕಥೆಯನ್ನು ನಾವು ಕೇಳಿದ್ದೇವೆ. ಆದರೆ ನವಿಲು ಕೂಡ ಅಳಿಲು ಸೇವೆಯಷ್ಟೇ ಸೇವೆಯನ್ನ ನೀಡಿದ್ರೂ ಕೂಡ ತನ್ನ ಜೀವದ ಹಂಗನ್ನ ತೊರೆದು ರಾಮ ಮತ್ತು ಸೀತೆಯರ ದಾಹವನ್ನ ತೀರಿಸುತ್ತೆ ಅಂತ ಹೇಳಲಾಗುತ್ತದೆ. ಹೀಗೆ ಕೃಷ್ಣನ ತಲೆಯ ಮೇಲೆ ಇರುವಂತಹ ನವಿಲು ಯಾಕೆ ಕೃಷ್ಣನ ತಲೆಯ ಮೇಲೆ ಇದೆ ಮತ್ತು ಆ ನವಿಲನ್ನ ಆ ಕೃಷ್ಣ ಯಾಕೆ ಹೊತ್ತು ತಿರುಗ್ತಾನೆ ಅನ್ನುವಂತಹ ಕಥೆಯನ್ನ ನಿಮ್ಮ ಮುಂದೆ ಹೇಳಿದ್ದೀನಿ. ಮುಂದೆ ಹೊಸ ಹೊಸ ಕಥೆಗಳೊಂದಿಗೆ ನಿಮ್ಮ ಜೊತೆ ಬರ್ತೀನಿ. ಮುಂದಿನ ವಿಡಿಯೋಕ್ಕಾಗಿ ಕಾಯ್ತಾ ಇರಿ. Thank you.